ಸರ್, ರಥಸಪ್ತಮಿ ಅಂದರೆ ಏನು? ರಥಸಪ್ತಮಿಯ ಆಚರಣೆಯ ವಿಧ ಹೇಗೆ? ಮತ್ತು ರಥಸಪ್ತಮಿ ವೈಶಿಷ್ಟ್ಯತೆ ಮತ್ತು ಅದು ಅದರ ಮಹತ್ವ ಏನು? ಹಾಗೆ ಪ್ರತಿ ಸತಿ ಅಥವಾ ಪ್ರತಿ ವರ್ಷ ರಥಸಪ್ತಮಿಯ ಮಾರನೇ ದಿನ ಭೀಷ್ಮಾಷ್ಟಮಿ, ಅಂದರೆ ಭೀಷ್ಮಾಚಾರ್ಯರಿಗೆ ತರ್ಪಣ ಕೊಡುವಂಥ ದಿನ ಅಂತ ಹೇಳ್ತಾರೆ. ಆದರೆ ಈ ವರ್ಷ ರಥಸಪ್ತಮಿ ದಿನಾನೇ ಭೀಷ್ಮಾಷ್ಟಮಿ ಬಂದಿದೆ ಅಂತ ಕೂಡ ಪಂಚಾಂಗದಲ್ಲಿ ಇದೆ. ಹಾಗಾಗಿ ಭೀಷ್ಮಾಚಾರ್ಯರಿಗೆ ತರ್ಪಣ ಕೊಡುವಂಥ ಆ ದಿನ ಏನಿದೆ, ಅವತ್ತಿನ ದಿನ ತಂದೆ ಇರೋರೂ ಕೂಡ ತರ್ಪಣ ಕೊಡಬೇಕು ಅಂತ ಹೇಳ್ತಾರೆ. ಇದು ಹೌದು ಅಥವಾ ಇಲ್ಲ ಅನ್ನುವಂಥ ಈ ಒಂದು ವಿಚಾರದ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ, ಹಾಗೆ ಈ ಸಂಪೂರ್ಣ ಈ ರಥಸಪ್ತಮಿಯ ವಿವರವನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಪ್ರತಿ ಸಂವತ್ಸರದಲ್ಲೂ ಕೂಡ ಚಾಂದ್ರಮಾನ ರೀತ್ಯ ನಮ್ಮ ಸನಾತನ ಧರ್ಮದಲ್ಲಿ ಮಾಘ ಮಾಸ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠವಾದಂತಹ ಮಾಸ ಅಂತ ಹೇಳ್ತೀವಿ ಶಾಸ್ತ್ರಗಳಲ್ಲಿ. ಆ ಮಾಘ ಮಾಸದ ಸಪ್ತಮಿ ತಿಥಿ, ಶುಕ್ಲ ಪಕ್ಷದ ಸಪ್ತಮಿ ತಿಥಿನಲ್ಲಿ ಈ ಒಂದು ರಥಸಪ್ತಮಿ ಅನ್ನತಕ್ಕಂತಹ ಒಂದು ಪರ್ವದಿನ, ಪರ್ವಕಾಲ, ಮಹಾಪರ್ವಕಾಲ. ಹಾಗಾಗಿ ಅದು ವೈವಸ್ವತ ಮನ್ವಾದಿ ಅಂತ ಕೂಡ ಶಾಸ್ತ್ರದಲ್ಲಿ ಹೇಳುತ್ತೆ. ಹಾಗಾಗಿ ಈ ರಥಸಪ್ತಮಿ ಅಂದರೆ ಏನು ಒಂದು ತಿಳ್ಕೊಳ್ಳಿ. ಶಾಸ್ತ್ರದಲ್ಲಿ ಸಪ್ತಮಿ ತಿಥಿಗೆ ಸೂರ್ಯನೇ ಅಧಿಪತಿ. ಪ್ರತಿಯೊಂದು ತಿಥಿಗೂ ಕೂಡ ಇವಾಗ ಪಾಡ್ಯ, ಪ್ರತಿಪತ್ ಅಂತೇನು ಹೇಳ್ತೀವಿ, ಅಗ್ನಿ ಮತ್ತೆ ಕುಬೇರ ಅಂತ ಕೂಡ ಗರುಡ ಪುರಾಣದಲ್ಲಿ ಹೇಳಿದೆ. ಅದೇ ರೀತಿಯಲ್ಲಿ ದ್ವಿತೀಯ ತಿಥಿಗೆ ಬ್ರಹ್ಮ, ತೃತೀಯಾಗೆ ಗೌರಿ, ಹೀಗೆ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ನಾನು ಮುಂದಕ್ಕೆ ಯಾವುದಾದ್ರು ಒಂದು ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಮಾಡ್ತೀನಿ. ಇನ್ನು ಸಪ್ತಮಿ ತಿಥಿಗೆ ಸೂರ್ಯ ಅಧಿಪತಿ ಆಗ್ತಾನೆ. ಹಾಗಾಗಿ ಪ್ರತಿ ಮಾಸದ ಪ್ರತಿ ಪಕ್ಷದ, ಅಂದ್ರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಎರಡೂ ಪಕ್ಷಗಳಲ್ಲಿ ಸಪ್ತಮಿ ತಿಥಿನಲ್ಲಿ ವಿಶೇಷವಾಗಿ ಸೂರ್ಯನನ್ನ ಆರಾಧನೆ ಮಾಡತಕ್ಕಂತಹದ್ದು ಬಹಳ ವಿಶೇಷ, ಬಹಳ ಒಳ್ಳೆಯದು. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಮೋಕ್ಷಮಿಚ್ಚೇತ್ ಜನಾರ್ದನಾಥ್ ಜ್ಞಾನಂ ಮಹೇಶ್ವರಾದಿಚ್ಚೇತ್ ಶ್ರೀಯಮಿಚ್ಚೇತ್ ಹುತಾಶನಾಥ್ ಅಂತ ಭಾಗವತದಲ್ಲಿ ಬರುತ್ತಿದೆ. ಸೊ ಹಾಗಾಗಿ ಎಲ್ಲ ರೀತಿಯ ಆರೋಗ್ಯ ಬೇಕು ಅಂದರೆ ನೀವು ಶ್ರೀ ಸೂರ್ಯನಾರಾಯಣನನ್ನೇ ಆರಾಧನೆ ಮಾಡಬೇಕು ವಿಶೇಷವಾಗಿ. ಹಾಗಾಗಿ ಸೂರ್ಯನನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಕಣ್ಣಿನ ಸಮಸ್ಯೆ ಇದ್ದರೆ, ತಲೆಯ ಸಮಸ್ಯೆ ಇತ್ತು ಅಂದರೆ ತಲೆನೋವು ಬರ್ತಕ್ಕಂಥದ್ದು ಈ ಥರ ಜನರು, ಅಥವಾ ಬ್ರೈನಿಗೆ ಸಂಬಂಧಪಟ್ಟಂತಹದ್ದು, ಮೆದುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇತ್ತು ಅಂದರೆ, ಹೊಟ್ಟೆಗೆ ಸಂಬಂಧಪಟ್ಟಂತಹದ್ದು, ಹೃದಯಕ್ಕೆ ಸಂಬಂಧಪಟ್ಟಂತಹದ್ದು, ಎಲ್ಲ ಈ ಥರದ ಅನೇಕ ಇನ್ನೂ ವಿಶೇಷ ರೋಗಗಳಿಗೆ ಸೂರ್ಯ ಮುಖ್ಯವಾಗಿ ಕಾರಕ ಆಗಿರ್ತಾನೆ ಜ್ಯೋತಿಷಾಸ್ತ್ರದ ಅಂದರೆ ಮೆಡಿಕಲ್ ಅಸ್ಟ್ರಾಲಜಿ ಪ್ರಕಾರ. ಹಾಗಾಗಿ ಈ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಅದರಲ್ಲಿಯೂ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ರಥಸಪ್ತಮಿ ಅಂತ ಕರಿತೀವಿ. ಇದನ್ನು ರಥಸಪ್ತಮಿ ಅಂತ ಯಾಕೆ ಕರಿತೀವಿ ಅಂತ ನೋಡೋಕೆ ಹೋಯ್ತು ಅಂದರೆ, ಒಂದು ಪುರಾಣದ ಪ್ರಕಾರ ಇಲ್ಲಿ ರಥವನ್ನು ನಿರ್ಮಾಣ ಮಾಡಿ ಈ ದಿನ ವಿಶ್ವಕರ್ಮ ಸೂರ್ಯನಿಗೆ ಕೊಡ್ತಾನೆ. ಸೂರ್ಯನಿಗೆ ಆ ಒಂದು ದಿವ್ಯವಾದಂತಹ ರಥವನ್ನು ಕೊಟ್ಟಂತಹ ಒಂದು ಪುಣ್ಯ ದಿನ, ಪರ್ವ ದಿನ ಆಗಿರ್ತಕ್ಕಂತಹದ್ದು. ಆದ್ದರಿಂದ ಅಲ್ಲಿಂದ ರಥಸಪ್ತಮಿ ಅನ್ನತಕ್ಕಂಥ, ಅಂದರೆ ಅಂದಿನಿಂದ ಸೂರ್ಯ ಆ ರಥವನ್ನು ಏರಿ ತನ್ನ ಸಂಚಾರವನ್ನು ಪ್ರಾರಂಭ ಮಾಡ್ತಾನೆ ಅನ್ನೋದು ಒಂದು ಲೆಕ್ಕಾಚಾರ. ಹಾಗಾಗಿ ಈ ಒಂದು ರಥಸಪ್ತಮಿನಲ್ಲಿ ಮುಖ್ಯವಾಗಿ ನಾವು ಸೂರ್ಯನನ್ನು ಆರಾಧನೆ ಮಾಡಬೇಕು. ಸೂರ್ಯ ಅಷ್ಟಕವನ್ನು ಹೇಳ್ಬೋದು, ಮತ್ತು ನಮಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಅದನ್ನು ಪಾರಾಯಣ ಮಾಡ್ಬೋದು. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ ಅಂತ ಸೂರ್ಯಾಷ್ಟಕ ಪ್ರಾರಂಭ ಆಗುತ್ತೆ. ಮೊದಲನೇ ಶ್ಲೋಕ, ಇನ್ನೂ 7 ಶ್ಲೋಕ ಇದೆ ಇದು ಬಿಟ್ಟು. ಹಾಗಾಗಿ ಈ ಸೂರ್ಯಾಷ್ಟಕವನ್ನು ಹೇಳ್ಕೊಬೋದು. ಇಲ್ಲ ಸೂರ್ಯನಿಗೆ ಅಷ್ಟು ಸಂಬಂಧಪಟ್ಟಂತಹ ಸೂರ್ಯ ಶತಕವನ್ನು ಹೇಳ್ಕೊಬೋದು. ನಿಮ್ಗೆ ಏನು ಬರುತ್ತೆ ಅದನ್ನು ಎಲ್ಲವನ್ನೂ ಕೂಡ ನೀವು ಹೇಳ್ಕೊಬೋದು, ಪಾರಾಯಣ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಬರುತ್ತೋ ಅಲ್ಲ. ಏನೂ ಬರಲಿಲ್ಲ ಅಂದರೆ ಸೂರ್ಯಾಯ ನಮಃ ಸೂರ್ಯಾಯ ನಮಃ ಅಂತ 108 ಸತಿ ಶ್ರದ್ಧೆಯಿಂದ ಹೇಳ್ಕೊಳ್ಳಿ, ಆಗತ್ತೆ. ಇನ್ನು ಈ ರಥಸಪ್ತಮಿ ದಿನ ನಾವು ಹೇಗೆ ಆಚರಣೆ ಮಾಡಬೇಕು ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ನಾವು ಅಲ್ಲಿ ಎಕ್ಕದ ಎಲೆಯನ್ನು ತಲೆಯ ಮೇಲೆ, 2 ಭುಜದ ಮೇಲೆ, 2 ತೊಡೆಯ ಮೇಲೆ, 2 ಪಾದದ ಮೇಲೆ ಎಲ್ಲ ಜಾಗಗಳಲ್ಲೂ ಇಟ್ಕೊಂಡು ಅದರ ಮೇಲೆ ಕೆಲವು ಅಕ್ಷತೆಯನ್ನು ಇಡ್ತಾರೆ. ಯಾಕೆಂದರೆ ಬೀಳದೇ ಇರಲಿ ಅಂತ ಅದನ್ನು ಅಕ್ಷತೆ ಇಟ್ಟಿರ್ತಾರೆ. ಹಾಗಾಗಿ ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮಿ ರಥಸಪ್ತಮಿ ಅಂತ ಒಂದು ಶ್ಲೋಕ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮಿ ರಥಸಪ್ತಮಿ, ಈ ಶ್ಲೋಕವನ್ನು ಹೇಳಿಕೊಂಡು ನಾವು ನಖಶಿಕಾಂತ ತಲೆಯಿಂದ ಉಂಗುಷ್ಟ ತನಕ ಕಾಲಿನ ತನಕ ಫುಲ್ಲು ಸ್ನಾನ ಮಾಡಬೇಕು. ಸ್ತ್ರೀಯರು ಕೂಡ ಹಾಗೆ ಮಾಡಬೇಕು. ಹಾಗಾಗಿ ಸ್ತ್ರೀಯರಿಗೆ ಪ್ರತಿದಿನ ನಖಶಿಕಾಂತ ಅಂದರೆ ತಲೆ ಮೇಲೆ ಸ್ನಾನ ಮಾಡೋದಕ್ಕೆ ಶಾಸ್ತ್ರದಲ್ಲಿ ಹೇಳಿಲ್ಲ. ಕೆಲವು ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಕೆಲವು ವಿಶೇಷ ಪರ್ವಕಾಲಗಳಲ್ಲಿ ಮಾತ್ರ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಸ್ತ್ರೀಯರು ಕೂಡ ಹೀಗೆ ಮಾಡಬೇಕು. ಮತ್ತು ಸೂರ್ಯನಾರಾಯಣನನ್ನು ನೀವು ಅರ್ಚನೆ ಮಾಡಬೇಕು, ವಿಶೇಷವಾಗಿ ಪೂಜಿಸಬೇಕು. ಗೋಧಿ ಸೂರ್ಯನಿಗೆ ಹೇಳಿರ್ತಕ್ಕಂಥ ಒಂದು ಧಾನ್ಯ, ಸೂರ್ಯಗ್ರಹಕ್ಕೆ, ಗ್ರಹಗಳ ರಾಜನೇ ಸೂರ್ಯ ಆದ್ದರಿಂದ ಅವನಿಗೆ ಗೋಧಿಯನ್ನು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಆ ಗೋಧಿಯ ಪಾಯಸವನ್ನು ಮಾಡ್ತಕ್ಕಂಥದ್ದು, ಅಥವಾ ಗೋಧಿಯಿಂದಲೇ ಚೂರ್ಣ ಅಂದರೆ ರವೆ ಕೇಸರಿ ಬಾತ್ ಮಾಡ್ತಕ್ಕಂಥದ್ದು, ಇವೆಲ್ಲಾನು. ಮತ್ತು ಕರ್ವೀರ ಪುಷ್ಪ ಅಂದರೆ ಕಣಗಲೆ ಹೂವು. ಈ ಕಣಗಲೆ ಹೂವನ್ನ ಕೆಂಪು ಹೂವು, ಅದಲ್ಲದೆ ಬೇರೆ ಕೆಂಪು ಹೂವುಗಳು, ಈ ಕೆಂಪು ಹೂವಿನಿಂದ ಸೂರ್ಯನನ್ನು ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ನಿಮಗೆ ಆರೋಗ್ಯ ಜಾಸ್ತಿ ಬೇಕಾಗಿದೆ ಅಂದರೆ ವೇದವನ್ನು ಓದಿರ್ತಕ್ಕಂತಹ ಯಾರನ್ನಾರು ಜನಗಳನ್ನು, ಪುರೋಹಿತರುಗಳನ್ನು ಕರೆಸಿ ಋಗ್ವೇದದಲ್ಲಿ ಸೌರ ಸೂಕ್ತ ಅಂತ ಇದೆ, ಆ ಸೌರ ಸೂಕ್ತವನ್ನು ನಿಮ್ಮ ಮನೆಯಲ್ಲಿ ಪಾರಾಯಣ ಮಾಡಿಸಿ, ಅದನ್ನು ಬಹಳ ವಿಶೇಷ. ಅದು ಸೌರ ಸೂಕ್ತ ಏನು ಜಾಸ್ತಿ ಹೊತ್ತಾಗಲ್ಲ, 7-8 ನಿಮಿಷ, 8-10 ನಿಮಿಷದಲ್ಲಿ ಮುಗಿದೋಗುತ್ತೆ. ಅದು ಬಿಟ್ಟರೆ ಅರುಣ ಪಾರಾಯಣ ಅಂತ ಹೇಳ್ತೀವಿ ನಾವು ಯಜುರ್ವೇದದ್ದು. ಇದು ಸುಮಾರು 1.25 ಗಂಟೆ, 1.5 ಗಂಟೆ ಆಗುತ್ತೆ. ಬಹಳ ವಿಶೇಷ ಇದು. ಈ ಸೌರ ಸೂಕ್ತ ಋಗ್ವೇದದ್ದು ಮತ್ತು ಯಜುರ್ವೇದದ್ದು ಅರುಣ, ಈ ಅರುಣ ಪ್ರಶ್ನ ಅಂತ ಬರುತ್ತೆ ಅಲ್ಲಿ, ಇದನ್ನು ಪಾರಾಯಣ ಮಾಡಿಸ್ತಕ್ಕಂಥದ್ದು ಬಹಳ ವಿಶೇಷ. ಮತ್ತು ಮಾಘ ಮಾಸದಲ್ಲೇ ನೀವು ಪ್ರತಿದಿನವೂ ಕೂಡ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಕೂಡ ಬಹಳ ವಿಶೇಷ. ಸಪ್ತಮಿ ಅನ್ನೋದು ಇದ್ದಿದ್ದು ವಿಶೇಷ. ಅದು ಬಿಟ್ಟು ಎಲ್ಲ ಅದರೊಳಗೂ ಮಾಘ ಭಾನುವಾರಗಳಂತೂ ವಿಶೇಷವಾಗಿ ಸೂರ್ಯ ನಮಸ್ಕಾರ ಅಂತಲೇ ಸಾಮಾನ್ಯವಾಗಿ ನಾನು ಪೂಜೆ ಬೇಕಾದಷ್ಟು ಕಡೆ ಮಾಡಿಸ್ತಾ ಇರ್ತೀನಿ. ಅದರಿಂದ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ಒಂದು ಪರಿಪಾಠ ಇದೆ ನಮ್ಮಲ್ಲಿ. ಹಾಗಾಗಿ ಸೂರ್ಯ ನಮಸ್ಕಾರ ಮಾಡ್ಸಕ್ಕ ಅದು ಭಾಳ ಟೈಮ್ ಹಿಡಿಯತ್ತದು. ಯಾಕೆಂದರೆ ಅಲ್ಲೂ ಕೂಡ ಅಷ್ಟೇ ಸೌರ ಸೂಕ್ತ ಮತ್ತು ಇನ್ನು ಬೇಕಾದಷ್ಟು ಮಂತ್ರಗಳೆಲ್ಲ ಬರುತ್ತೆ, ಅದೆಲ್ಲ ಪಾರಾಯಣ ಆಗಬೇಕಲ್ಲಿ. ಅದೆಲ್ಲ ಒಂದು 3-4 ಅವರ್ಸ್ ಆಗುತ್ತೆ ಕರೆಕ್ಟಾಗಿ ಮಾಡಬೇಕು ಅನ್ನೋದು. ಸೊ ಅದನ್ನು ಕೂಡ ಮಾಡಿಸೋದು ಶಕ್ತಿ ಇರೋದು ಮಾಡಿಸ್ಬೋದು. ಏನೂ ಆಗಲ್ಲ ಅಂತಕ್ಕಂಥದ್ದು ಸೂರ್ಯನಿಗೆ ಅಧಿಪತಿ ಶಿವ ಮತ್ತು ವಿಷ್ಣು ಎರಡೂ ದೇವಸ್ಥಾನಗಳಿಗೆ ಹೋಗಿ ನೀವು ಈ ಒಂದು ದೇವರಿಗೆ, ಸೂರ್ಯನಾರಾಯಣನಿಗೆ ನೀವು ಅರ್ಚನೆಯನ್ನು ಅಭಿಷೇಕವನ್ನು ಏನಾದರೂ ಮಾಡಿಸ್ಕೊಳ್ತಕ್ಕಂಥದ್ದು. ಇನ್ನು ಈ ರಥಸಪ್ತಮಿ ದಿನ ಯಾವ ಯಾವ ದಾನಗಳನ್ನು ಕೊಡ್ಬೋದು, ಇಂತಹ ವಿಶೇಷ ಪರ್ವಕಾಲಗಳಲ್ಲಿ ಯಾವ ಯಾವ ದಾನಗಳನ್ನು ಕೊಡ್ಬೋದು ಅನ್ನೋದನ್ನು ನಾವು ನೋಡೋಕೆ ಹೋಯ್ತು ಅಂದರೆ, ಮುಖ್ಯವಾಗಿ ರಥಸಪ್ತಮಿನಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟಂತಹ ದಾನವನ್ನು ಕೊಡ್ತಕ್ಕಂತಹದ್ದು ಬಹಳ ಶ್ರೇಷ್ಠ. ಸೂರ್ಯನಿಗೆ ಸಂಬಂಧಪಟ್ಟಿದ್ದು ಅಂದರೆ ಮುಖ್ಯವಾಗಿ ಸೂರ್ಯನಿಗೆ ಧಾನ್ಯ ಬಂದು ಗೋಧಿ ಅಥವಾ ಗೋಧೂಮ ಚೂರ್ಣ ಅಂದರೆ ರವೆ, ಗೋಧಿಯನ್ನಾಗಲೂ ಕೊಡ್ಬೋದು ಅಥವಾ ರವೆನ. ಇವಾಗ ಗೋಧಿಯನ್ನು ಡೈರೆಕ್ಟಾಗಿ ಯಾರು ಏನು ಮಾಡೋದಿಲ್ಲ, ಆದ್ದರಿಂದ ಡೈರೆಕ್ಟಾಗಿ ರವೆನೇ ಕೊಟ್ಬಿಡಿ ನಾನು ಎಲ್ರಿಗೂ ಹೇಳ್ತೇನೆ. ಯಾಕೆಂದರೆ ಗೋಧಿಯನ್ನು ಅವರು ಇವಾಗ ಯಾರು ಬೀಸ್ಕೊಂಬರಕ್ಕೆ ಹೋಗೋದಿಲ್ಲ, ಯಾರೋ ಏನೋ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ದರಿಂದ ಡೈರೆಕ್ಟು ರವೆಯನ್ನು ಕೊಡ್ತು ಅಂದರೆ ಆ ರವೆಯನ್ನು ದಾನ ಮಾಡ್ತಕ್ಕಂಥದ್ದು. ಸೂರ್ಯನಿಗೆ ಸಂಬಂಧಪಟ್ಟಂತಹದ್ದು ಅಂದರೆ ವಸ್ತ್ರ, ಕೆಂಪು ಬಣ್ಣದ ವಸ್ತ್ರವನ್ನು ಕೊಡ್ತಕ್ಕಂಥದ್ದು. ಮತ್ತು ಸೂರ್ಯನ ರತ್ನ ಬಂದು ಮಾಣಿಕ್ಯ, ಅದನ್ನೇನು ಎಲ್ಲರೂ ಕೊಡಲಿಕ್ಕಾಗಲ್ಲ, ಅನುಕೂಲ ಇರ್ತಕ್ಕಂಥದ್ದು ಬೇಕಾದ್ರೆ ಕೊಡ್ಬೋದು. ರತ್ನದಾನ ಅನ್ನೋದು ವಿಶೇಷವಾಗಿ ಹೇಳಿದೆ ದಾನಗಳಲ್ಲಿ, ಅದರಿಂದ ಕೊಡ್ತಕ್ಕಂಥದ್ದು ಬೇಕಾದರೆ ಕೊಡ್ಬೋದು. ಮತ್ತು ಸೂರ್ಯನಿಗೆ ಬಂಗಾರವನ್ನು ವಿಶೇಷವಾಗಿ ಹೇಳುತ್ತೆ, ಆ ಬಂಗಾರವನ್ನು ಕೂಡ ಮತ್ತು ಆ ಬಂಗಾರ ಯಾರಿಗೆ ಆಗೋದಿಲ್ಲ ಅವರು ತಾಮ್ರವನ್ನು ದಾನ ಕೊಡ್ತಕ್ಕಂಥದ್ದು. ಮತ್ತು ಯಾವುದೇ ತರ್ಪಣದ ದಿನ ಬಂದಾಗ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ತುಪ್ಪವನ್ನಾಗಲಿ ಜೇನುತುಪ್ಪವನ್ನಾಗಲಿ ಕುಂಬಳಕಾಯನ್ನಾಗಲಿ ಶಿವನ ಪ್ರೀತ್ಯರ್ಥವಾಗಿ ಇದನ್ನು ಕೂಡ ದಾನ ಮಾಡ್ತಕ್ಕಂಥದ್ದು. ಮತ್ತು ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ವಿಶೇಷವಾಗಿ. ಇದು ಬಿಟ್ಟರೆ ನಿಮಗೆ ಮೊಸರು ಇಲ್ಲ ಹಾಲು, ಇಷ್ಟು ದಾನಗಳನ್ನು ಕೂಡ, ಕೆಲವರು ನಿಂಬೆಹಣ್ಣನ್ನು ಕೂಡ, ಯಾಕೆಂದರೆ ಮೃತ್ಯುಂಜಯನ ಸ್ವರೂಪವಾಗಿ ಕೊಡ್ತಕ್ಕಂಥದ್ದು. ಆದ್ದರಿಂದ ಇದಿಷ್ಟು ದಾನಗಳಲ್ಲಿ ನೀವು ಯಾವುದನ್ನು ನಿಮಗೆ ಆಗತ್ತೋ ಯಥಾಶಕ್ತಿ ಯಾವುದನ್ನು ಬೇಕಾದರೂ ದಾನವನ್ನು ಕೊಡ್ಬೋದು. ನೀವು ಯಾವುದೇ ದಾನ ಕೊಡಬೇಕಾದ್ರೂ ಕೂಡ ಒಂದು ತುಳಸಿ ಅಥವಾ ಒಂದು ಉದ್ದರಣೆ ನೀರು ಹಾಕಿ, ಅಕಸ್ಮಾತ್ ನಿಮ್ಮ ಹತ್ರ ತುಳಸಿ ಇಲ್ಲ ಅಂದರೆ ತುಳಸಿಯನ್ನು ಅಟ್ಲೀಸ್ಟ್ ಸ್ಮರಿಸ್ಕೊಂಡು ಒಂದು ಉದ್ದರಣೆ ನೀರನ್ನು, ಅಕಸ್ಮಾತ್ ನೀರು ಇಲ್ಲ ನೀವು ಕೊಡೋ ಸಂದರ್ಭದಲ್ಲಿ ಅಂದರೆ ಗಂಗೆಯನ್ನು ಸ್ಮರಿಸ್ಕೊಂಡಾದ್ರೂ ದಾನವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಈ ರೀತಿ ದಾನ ಕೊಡ್ತಕ್ಕಂಥದ್ದು ಎಲ್ಲ ಪರ್ವಕಾಲಗಳಲ್ಲಿ ಮತ್ತು ವಿಶೇಷವಾಗಿ ರಥಸಪ್ತಮಿಯಲ್ಲೂ ಕೂಡ ವಿಶೇಷ. ನೀವು ಯಾವ ಪ್ರತಿ ಅಮಾವಾಸ್ಯನಲ್ಲೂ ಕೂಡ ಅಷ್ಟೇ, ಅಥವಾ ಪ್ರತಿ ಈ ಸಂಕ್ರಮಣಗಳು ಬರ್ತಕ್ಕಂಥದ್ದು, ಬೇರೆ ತರ್ಪಣವನ್ನು ಬಿಡ್ತಕ್ಕಂಥ ದಿನಗಳಲ್ಲೂ ಕೂಡ ಮೊಸರು ಬಹಳ ಶ್ರೇಷ್ಠ. ತುಪ್ಪ, ಜೇನುತುಪ್ಪ, ಮೊಸರು, ಹಾಲು, ಈ ನಾಲ್ಕರಲ್ಲಿ ನಿಮ್ಗೆ ಯಾವುದಾಗತ್ತೋ ಅದನ್ನು ನೀವು ಕೊಡಬೇಕು. ಇನ್ನು ಅವತ್ತಿನ ದಿನವೇ ನಮಗೆ ಈ ಒಂದು ಸೂರ್ಯನ ರಥಸಪ್ತಮಿ ಅಂತ ಏನು ಹೇಳಿದೆ ಪರ್ವಕಾಲ, ಅಲ್ಲಿ ತರ್ಪಣವನ್ನು ಬಿಡ್ತಕ್ಕಂಥದ್ದು, ಜೊತೆಗೆ ಭೀಷ್ಮಾಷ್ಟಮಿ ಕೂಡ ಅವತ್ತಿಗೇನೆ ಶಾಸ್ತ್ರದಲ್ಲಿ ಈ ವರ್ಷಕ್ಕೆ ಹೇಳಿರ್ತಕ್ಕಂಥದ್ದು. ಯಾಕೆ ಅಂತ ನಾವು ನೋಡೋಕೆ ಹೋಯ್ತು ಅಂದರೆ, ಭೀಷ್ಮ ತರ್ಪಣವನ್ನು ಫೆಬ್ರವರಿ 16ನೇ ತಾರೀಕು ರಥಸಪ್ತಮಿಯ ದಿನಾನೇ ಬರೆದಿರ್ತಕ್ಕಂಥದ್ದು. ಸೊ ಭೀಷ್ಮ ತರ್ಪಣ ಭೀಷ್ಮಾಚಾರ್ಯರಿಗೆ ಸುಮಾರು 57-58 ದಿನಗಳ ಕಾಲ ಶರಶಯ್ಯನಲ್ಲಿ ಇದ್ದಂತಹ ಭೀಷ್ಮಾಚಾರ್ಯರು ಕೊನೆಗೆ ಈ ಒಂದು ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ತಮ್ಮ ದಿವ್ಯ ಒಂದು ಶರೀರವನ್ನು ತ್ಯಾಗ ಮಾಡಿ ಡೈರೆಕ್ಟಾಗಿ ಆ ಒಂದು ಜೀವಾತ್ಮ ಸೂರ್ಯಮಂಡಲಕ್ಕೆ ಹೋಯಿತು ಅಂತ ಶಾಸ್ತ್ರಗಳಲ್ಲಿ ಉಕ್ತ ಆಗಿದೆ. ಬಹಳ ಒಳ್ಳೆಯ ಮಹಾಜ್ಞಾನಿಯವರು. ಭೀಷ್ಮಾಚಾರ್ಯರ ಬಗ್ಗೆ ಎರಡು ಮಾತೇ ಇಲ್ಲ. ಕಠಿಣ ಬ್ರಹ್ಮಚರ್ಯದಲ್ಲಿ ಇದ್ದು ಮಹಾಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂತಹ ಮಹಾಜ್ಞಾನಿಯವರು. ಶಸ್ತ್ರವಿದ್ಯೆಯಲ್ಲಾಗಲಿ ಶಾಸ್ತ್ರವಿದ್ಯೆಯಲ್ಲಾಗಲಿ ಎರಡರೊಳಗೂ ಕೂಡ ಬಹಳ, ಯಾಕೆಂದರೆ ಯಾವಾಗ ಭೀಷ್ಮಾಚಾರ್ಯರು ಶರಶಯ್ಯ ಮೇಲೆ ಮಲಗ್ತಾರೆ ಆಗ ಕೃಷ್ಣ ಧರ್ಮರಾಯನಿಗೆ ಹೇಳ್ತಾನೆ, ಇವ್ರು ಹೊರಟೋಯ್ತು ಅಂದರೆ ಧರ್ಮಶಾಸ್ತ್ರ ಎಲ್ಲ, ಧರ್ಮಶಾಸ್ತ್ರ ಆಗಲಿ ಇನ್ನೂ ಅನೇಕ ಅದಕ್ಕೆ ಸಂಬಂಧಪಟ್ಟಂತಹ ರಾಜಧರ್ಮ ಪ್ರಕರಣಗಳಾಗಲಿ ಇವೆಲ್ಲ ನಶಿಸಿ ಹೋಗುತ್ತೆ, ಹಾಗಾಗಿ ನೀನು ಇವೆಲ್ಲವನ್ನು ಅವ್ರ ಹತ್ರ ಹೇಳಿಸ್ಕೋ ಅಂತ. ಆ 57 ದಿನಗಳು ಕೂಡ ಅವರು ಪ್ರತಿದಿನ ಬೆಳಗ್ಗೆಯಿಂದ ಸೂರ್ಯಾಸ್ತ ತನಕನೂ ಕೂಡ ಇವರಿಗೆ ಹೇಳ್ತಾ ಇರ್ತಾರೆ. ಆ ಹೇಳೋ ಕಾಲದಲ್ಲಿ ಕೃಷ್ಣ ಅವರಿಗೆ ಬಾಣದ ಮೇಲೆ ಮಲಗಿದ್ದು ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಆಗದೇ ಇರೋ ರೀತಿಯಲ್ಲಿ ವರವನ್ನು ಕೊಟ್ಟಿರ್ತಾರೆ. ಇದೆಲ್ಲ ಬೇಕಾದಷ್ಟಿದೆ. ಹಾಗಾಗಿ ಅವತ್ತಿನ ದಿನ ಭೀಷ್ಮಾಚಾರ್ಯರಿಗೆ ತರ್ಪಣವನ್ನು ಮಾಡತಕ್ಕಂಥದ್ದು. ಇನ್ನು ಈ ಭೀಷ್ಮಾಚಾರ್ಯರಿಗೆ ತರ್ಪಣ ಮಾಡಬೇಕಾದ್ರೆ ನಾವು ಈ ಒಂದು ತಂದೆ ಇರ್ತಕ್ಕಂಥವ್ರು ಕೊಡ್ಬೋದಾ ಇಲ್ವಾ ಅನ್ನೋದು ತುಂಬ ಜನ ಪ್ರಶ್ನೆ ನನ್ನನ್ನು ಕೇಳ್ತಾ ಇರ್ತಾರೆ. ಧರ್ಮಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಜೀವತ್ ಪಿತಾಪಿ ಕುರ್ವೀತ ತರ್ಪಣಂ ಯಮಭೀಷ್ಮಯೋಹೋ ಅಂತ ಹೇಳುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಜೀವತ್ ಪಿತಾ ಅಪಿ ಕುರ್ವೀತ ತರ್ಪಣಂ ಯಮ ಭೀಷ್ಮಯೋಹೋ. ಈ ಒಂದು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿನಲ್ಲಿ ಯಮದ್ವಿತೀಯ ಅಂತ ಬರುತ್ತೆ, ಅಲ್ಲಿ ಯಮತರ್ಪಣವನ್ನು ಕೊಡಬೇಕು. ಇನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿನಲ್ಲಿ ಭೀಷ್ಮಾಚಾರ್ಯರಿಗೆ ಭೀಷ್ಮ ತರ್ಪಣವನ್ನು ಕೊಡಬೇಕು. ಇದನ್ನ ತಂದೆ ಇರ್ತಕ್ಕಂಥವರು ಕೊಡಬೇಕು.
ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಭೀಷ್ಮಾಚಾರ್ಯರಿಗೆ ನಾವು ದೇವತರ್ಪಣ, ಋಷಿತರ್ಪಣ ಎಲ್ಲ ಕೊಡಬೇಕಾದಾಗ ಭೀಷ್ಮಾಚಾರ್ಯರಿಗೆ ಕೆಲವರು ದೇವತರ್ಪಣ ಕೊಡ್ತಾರೆ, ಕೆಲವರು ಋಷಿತರ್ಪಣವನ್ನು ಕೊಡ್ತಾರೆ. ಋಷಿತರ್ಪಣವನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಕಠಿಣ ಬ್ರಹ್ಮಚರ್ಯದಲ್ಲಿ ನೈಷ್ಠಿಕ ಬ್ರಹ್ಮಚಾರಿಯಾಗಿ ಇದ್ದಂಥವರವರು. ಹಾಗಾಗಿ ಒಂದು ಋಷಿತ್ವವನ್ನು ಊರ್ಧ್ವರೇತಸ್ಕರು ಆದ್ದರಿಂದ ಋಷಿತ್ವವನ್ನು ಪಡಿತಾರೆ ಅವರು. ಆದ್ದರಿಂದ ಋಷಿತರ್ಪಣದ ಒಂದು ಭಾಗದಲ್ಲಿ, ವಿಭಾಗದಲ್ಲಿ ಭೀಷ್ಮಾಚಾರ್ಯಂ ತರ್ಪಯಾಮಿ ತರ್ಪಯಾಮಿ ಅಂತ ಹೇಳಿ ನಾವು ಊರ್ಧ್ವಮುಖವಾಗಿ ದೇವತರ್ಪಣ ಅಂದರೆ ಹೀಗೆ ಕೊಡಬೇಕು, ಋಷಿ ತರ್ಪಣ ಅಂದರೆ ಹೀಗೆ ಕೊಡಬೇಕು, ಪಿತೃತರ್ಪಣ ಅಂದರೆ ಹೀಗೆ ಕೊಡಬೇಕು. ಹಾಗಾಗಿ ಋಷಿ ತರ್ಪಣವನ್ನು ಭೀಷ್ಮಾಚಾರ್ಯರಿಗೆ ಕೊಡ್ತಕ್ಕಂತಹದ್ದು ಸೂಕ್ತ. ಹಾಗಾಗಿ ತಂದೆ ಇರ್ತಕ್ಕಂಥವರು ಕೂಡ ಈ ಭೀಷ್ಮ ತರ್ಪಣವನ್ನಾಗಲಿ ಯಮ ತರ್ಪಣವನ್ನಾಗಲಿ ಪ್ರತಿ ವರ್ಷದಲ್ಲೂ ಕೂಡ ಅಷ್ಟೇ ಕೊಡಲೇಬೇಕಾಗತ್ತೆ. ಹೆಚ್ಚಿನ ವಿವರಗಳು ಬೇಕಾಗಿದೆ ಅಂದರೆ ನೀವು ಡೈರೆಕ್ಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮ Sudharma SPS ವಾಹಿನಿಯನ್ನು ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಲುಪುವಂತೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.